Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಬೆಳಗಿನ ಡಿಟಾಕ್ಸ್ ಡ್ರಿಂಕ್ಗೆ ನಾನು ಗೋಂದು ಬರುತ್ತಲ್ಲ, ಅದನ್ನು ರಾತ್ರಿನೇ ನೆನೆಸಿಟ್ಬಿಟ್ಟು ಬೆಳಗ್ಗೆ ಒಂದೆರಡು ಸ್ಪೂನ್ನ ಪ್ಲೇನ್ ವಾಟರ್ಗೆ ಹಾಕ್ಕೊಂಡು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು High protein malt recipeನ ಹೇಳ್ಕೊಡ್ತಾ ಇದ್ದೀನಿ ಆ್ಯಂಡ್ High protein salad ಕೂಡ ಹೇಳ್ಕೊಡ್ತಾ ಇದ್ದೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಯಸ್ ಆಗಿ ನೋಡಿ.
Hello everyone, welcome back. ಇವತ್ತು ನಾನು ನಿಮಗೆ ಒಂದು High protein malt recipeನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಸುಮಾರಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಲಿಸ್ಟ್ ಮಾಡಿಕೊಂಡು ತರಿಸ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಹೆಲ್ದಿ, ವೆಯ್ಟ್ ಲಾಸಲ್ಲಿರೋರಿಗಂತೂ ತುಂಬಾ ಬೆನಿಫಿಟ್ಸ್ ಇದೆ. ಆ್ಯಂಡ್ ಇದನ್ನು ನೀವು ಡೈಲಿ ನೈಟ್ ಊಟದ ಬದಲು ಜಸ್ಟ್ ಈ ಒಂದು Maltನ ಕುಡಿದ್ರೆ ಸಾಕು. ಯಾರೆಲ್ಲ ಸ್ಯಾಲಾಡು ಅಥವಾ ನೈಟ್ ಊಟ ಬಿಟ್ಟು ಸಲಾಡು ಈ ರೀತಿ ತಿಂತಾ ಇರ್ತೀರಲ್ಲ, ಸೊ ವೆಯ್ಟ್ ಲಾಸಲ್ಲಿರೋರು ಅವ್ರಿಗೆ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಇದನ್ನು ನಾನು ಅದಿತಿ ಪ್ರಭುದೇವ ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿ ಅವರ ಒಂದು ರೆಸಿಪಿನ <laughs> ಟ್ರೈ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಎಲ್ಲ ರೀತಿ ಕಾಳುಗಳು ಕೂಡ ನನಗೆ ಸಿಕ್ಕಿದೆ ಮಾರ್ಕೆಟಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಥರದ ಕಾಳುಗಳನ್ನ ತೊಗೊಂಡಿದ್ದೀನಿ, ಹಾಗೆ ಡ್ರೈ ಫ್ರೂಟ್ಸ್ಗಳನ್ನ ತೊಗೊಂಡಿದ್ದೀನಿ ಅಂತೇಳಿ. ಸೊ ಮೊದಲನೇದಾಗಿ ಒಂದೊಂದೇ ನಾನು ಹೇಳ್ತಾ ಹೋಗ್ತೀನಿ. ಡ್ರೈ ಫ್ರೂಟ್ಸಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಅಂದರೆ ಬಾದಾಮಿ, ಗೋಡಂಬಿ, ಹಾಗೆ sunflower seeds, flax seeds, walnuts, pista, pumpkin seeds and watermelon ಸೀಡ್ಸ್ನ ನಾನು ಇಷ್ಟು ಸೀಡ್ಸ್ನ ತೊಗೊಂಡಿದ್ದೀನಿ. ಇದೆಲ್ಲ ಡ್ರೈ ಫ್ರೂಟ್ಸ್. ಸೊ ಬಾದಾಮಿ, ಗೋಡಂಬಿ, sunflower seeds, flax seeds, walnuts, pista, ಹಾಗೆ ಪಂಪ್ಕಿನ್ ಸೀಡ್ಸ್ ಮತ್ತು ವಾಟರ್ಮಿಲನ್ ಸೀಡ್ಸ್ನ ನಾನು ಇಷ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಕಾಳುಗಳಿಗೆ ಬರೋದಾದರೆ ನಾನಿಲ್ಲಿ ರಾಗಿ ಮಾತ್ರ 2 ಕಪ್ನ ತೊಗೊಂಡಿದ್ದೀನಿ. ಎಲ್ಲ ಕಾಳುಗಳನ್ನು ಒಂದೊಂದು ಕಪ್ನ ತೊಗೊಂಡ್ರೆ ರಾಗಿನ ನಾನು 2 ಲೋಟದಷ್ಟು ರಾಗಿನ ತೊಗೊಂಡಿದ್ದೀನಿ. ಹಾಗೆ 1 ಲೋಟದಷ್ಟು ಹೆಸರು ಕಾಳು, ಹಾಗೆ 3/4 ಕಪ್ಪಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಹಾಗೆ ಕಡಲೆಬೇಳೆನೂ ಅಷ್ಟೇ 3/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೆಂತೆ ಕಾಳು ಮತ್ತು ಗಸಗಸೆನ ತೊಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಮೆಂತೆ ಕಾಳೆಲ್ಲ 1 ಕಪ್ಪಷ್ಟು ಏನು ಬೇಕಾಗೋದಿಲ್ಲ, ಒಂದು 2 ಚಮಚ, ಒಂದು 2 ಟೇಬಲ್ ಸ್ಪೂನ್ ಅಷ್ಟೇ ನಾನು ತೊಗೊಂಡಿದ್ದೀನಿ. ಸೊ ಇದಿಷ್ಟು ರಾಗಿ, ಇದರಲ್ಲಿ ರಾಗಿನೇ ನಾನು ಹೆಚ್ಚಿಗೆ ತೊಗೊಂಡಿದ್ದೀನಿ. ಅಂದರೆ 2 ಲೋಟದಷ್ಟು ರಾಗಿನೇ ನಾನು ಮೇಯ್ನಾಗಿ ತೊಗೊಂಡಿದ್ದೀನಿ. ಇದಿಷ್ಟು ನೀವು ಬೇಕಿದ್ರೆ ಸ್ಕ್ರೀನ್ಶಾಟ್ ಹೊಡೆದು ಲಿಸ್ಟ್ನ ಮಾಡ್ಕೋಬೋದು. ಆ್ಯಂಡ್ ಇನ್ನೂ ಒಂದು ಕಡೆ ಬರೋದಾದರೆ ನಾನಿಲ್ಲಿ ಸಿಕ್ಕಾಪಟ್ಟೆ ಕಾಳುಗಳನ್ನ ತರಿಸಿದ್ದೀನಿ. ಇದೆಲ್ಲ ಮಾರ್ಕೆಟಲ್ಲಿ ನನಗೆ ಸಿಕ್ಕಿದೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಪ್ಲೇಟಿಂಗೇ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತೇಳಿ.
ಇದರಲ್ಲಿ ನಾನು ಕಾಬೂಲ್ ಚನಾ ಮತ್ತು ಹಲಸಂದೆ ಬೀಜ, ರಾಜ್ಮಾ, ಸೋಯಾಬೀನ್, ಮಸೂರ್ ದಾಲ್, ಬಾರ್ಲಿ ಮತ್ತು ಸಜ್ಜೆ ಮತ್ತು ನವಣೆ ಅಂತ ಸಿಗುತ್ತಲ್ಲ, ಅದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಹುರುಳಿಕಾಳನ್ನು ಕೂಡ ತಗೊಂಡಿದ್ದೀನಿ. ಇದಿಷ್ಟು ಕಾಳುಗಳು ನೀವು ನೋಡ್ತಾ ಇರ್ಬೋದು. ರಾಜ್ಮಾ ಮತ್ತು ಹಲಸಂದೆ ಕಾಳು, ಹುರುಳಿಕಾಳು, ಬಾರ್ಲಿ, ಮಸೂರ್ ದಾಲ್, ಕಾಬೂಲ್ ಚನಾ, ಸಜ್ಜೆ ಮತ್ತು ನವಣೆ, ಇದಿಷ್ಟು ಕಾಳುಗಳನ್ನ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ ಇದಿಷ್ಟು ಕಾಳುಗಳಲ್ಲಿ. ಆ್ಯಂಡ್ ನೀವು ಇದಕ್ಕೆ ಮಡಿಕೆ ಕಾಳು, ಶೇಂಗಾ ಇದನ್ನೆಲ್ಲ ಯೂಸ್ ಮಾಡ್ಬೋದು. ಬಟ್ ನಾನು ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಓವರಾಗಿ ಇಂಗ್ರೀಡಿಯೆಂಟ್ಸ್ನ ಎಲ್ಲ ಯೂಸ್ ಮಾಡಿದರೆ ಅದು ಟೇಸ್ಟು ಮತ್ತು ಅಷ್ಟು ಚೆನ್ನಾಗಿರಲ್ಲ. ಇಷ್ಟು ಸಾಕಾಗುತ್ತೆ ಅಂತೇಳಿ ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ.
ಇದಿಷ್ಟು ಇಂಗ್ರೀಡಿಯೆಂಟ್ಸ್ನು ಇವಾಗ ಸಣ್ಣ ಉರಿಯಲ್ಲಿ ನೀಟಾಗಿ ಇದನ್ನು ರೋಸ್ಟ್ ಮಾಡ್ಬೋದು. ಇದನ್ನು ಇನ್ನೂ ಮೊಳಕೆ ಕಟ್ಟಿಬಿಟ್ಟು ಬಿಸಿಲಲ್ಲಿ ಒಣಗಿಸಿ ನೀವು ಪೌಡರ್ ಮಾಡಿಸ್ಕೊಂಡ್ರೆ ಇನ್ನೂ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಬಟ್ ನಾನು ಈಗ ಮಳೆಗಾಲ ಆಗಿರೋದ್ರಿಂದ ಒಣಗಿಸ್ತಾ ಇಲ್ಲ ಮೊಳಕೆ ಕಟ್ಟು. ಇದೇ ರೀತಿ ನಾರ್ಮಲಾಗೆ ರೋಸ್ಟ್ ಮಾಡಿ ಒಂದು ಪೌಡರ್ನ ಮಾಡ್ತಾ ಇದ್ದೀನಿ. ಇದನ್ನು ನೀವು ಮಿಲ್ಲಿಗೆ ಬೇಕಾದರೂ ಹಾಕ್ಸ್ಕೋಬೋದು ಅಥವಾ ಮನೆಯಲ್ಲೇ ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿ ಸಾಣಿಸ್ಕೊಂಡು ಕೂಡ ಇಟ್ಕೋಬೋದು. ಸೊ ಮಿಲ್ಲಲ್ಲೆಲ್ಲ ಹೋದರೆ ಅದರಲ್ಲಿ ಮುಂಚೆ ಎಲ್ಲ ಹಾಕಿರ್ತಾರೆ ಅಲ್ಲ, ಸೊ ಅದ್ರದ್ದು ಗಲೀಜು ಅದೆಲ್ಲ ಇರುತ್ತೆ, ಬೇಡ ಅಂತ ನಮ್ಮ ಮನೇಲಿ ಹೇಳಿದ್ರು. ಹಂಗಾಗಿ ನಾನು ಮನೇಲೇ ಮಿಕ್ಸಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಈಗ ನಾನು ಗ್ಯಾಸ್ ಮೇಲ್ಗಡೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡ್ಬಿಟ್ಟು ಫಸ್ಟಿಗೆ ದೊಡ್ಡ ದೊಡ್ಡ ಕಾಳುಗಳೇನಿರುತ್ತೆ ಅದನ್ನೆಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ ಹುರ್ಕೊಳ್ಳೋದಕ್ಕೆ. ಇಲ್ಲಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಯಾವುದೆಲ್ಲ ಬೇಗ ಹುರಿದೋಗುತ್ತೆ, ಯಾವುದೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ರೀತಿ ರಾಜ್ಮಾ, ಕಾಬೂಲ್ ಚನಾ, ಹೆಸರು ಕಾಳು, ಕಡಲೆಬೇಳೆ ಇವೆಲ್ಲ ಸ್ವಲ್ಪ ಸೈಜ್ ದೊಡ್ಡದಾಗಿರೋದ್ರಿಂದ ಇದು ಹುರ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ಫಸ್ಟಿಗೆ ಇವಿಷ್ಟನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಆ ಸ್ಮೆಲ್ ಬರುತ್ತೆ, ಘಮ ಬರುತ್ತೆ, ಅಲ್ಲಿವರೆಗೂ ಕೂಡ ನೀವು ಹುರ್ಕೋಬೇಕಾಗುತ್ತೆ. ತೀರಾ ರೋಸ್ಟ್ ಆಗೋ ರೀತಿ ತೀರಾ ಹುರ್ಕೊಂಡ್ಬಿಟ್ರಿ ಅಂದರೆ ಅದು ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಒಂದು ಮೀಡಿಯಮ್ ಆಗಿ ಒಂದು 10 ಮಿನಿಟ್ಸ್, 5 to 10 minutes ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಿಷ್ಟು ಕಾಳುಗಳನ್ನು ಕೂಡ ನಾನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಈಗ ನಾನು ಇದಕ್ಕೆ ಮಸೂರ್ ದಾಲು ಹಾಗೆ ರಾಗಿ ಮಾತ್ರ ಇಲ್ಲಿ ನಾನು 2 ಕಪ್ಪಷ್ಟು ತೊಗೊಂಡಿದ್ದೀನಿ. ಸೊ ಇನ್ನು ಸಬ್ಬಕ್ಕಿ ಆಗಿರ್ಬೋದು, ಸಜ್ಜೆ, ನವಣೆ, ಹುರುಳಿಕಾಳು, ಬಾರ್ಲಿ ಇದನ್ನೆಲ್ಲದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇದಿಷ್ಟು ಕಾಳುಗಳು ಈ Malt ಪೌಡರಲ್ಲಿ ಇರೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ ತನಕ ಈ ಮಾಲ್ಟ್ನ ಕುಡಿಬೋದು. ಜಸ್ಟ್ ನಾನು ಈ ಮಾಲ್ಟ್ನ ಫಸ್ಟ್ ಡೇ ಎಕ್ಸ್ಪೀರಿಯೆನ್ಸ್ ಮಾಡಿದಾಗಲೇ ನನಗೆ ತುಂಬಾ ಹೆಲ್ತಲ್ಲಿ ಚೇಂಜಸ್ ಅನ್ನಿಸ್ತಾ ಇದೆ. ಸ್ಕಿನ್, ಹೇರ್ ಆ್ಯಂಡ್ ಒಂಥರ ಎನರ್ಜೆಟಿಕ್ಕು, ಸೋಮಾರಿತನ ಈ ರೀತಿ ಅನ್ನಿಸ್ತಾನೇ ಇಲ್ಲ. ಜಸ್ಟ್ ನಾನು ಒನ್ ಟೈಮ್ ಕುಡಿದ್ಬಿಟ್ಟೆ ಇದ್ರದ್ದು ನಾನು ವೀಡಿಯೋಲ್ಲಿ ರಿವ್ಯೂ ಕೊಡೋಣ ಅಂತೇಳಿ ಸ್ವಲ್ಪ ಲೇಟಾಗಿ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾನು ಈ ಕ್ವಾಂಟಿಟಿಯಲ್ಲಿ ತೊಗೊಂಡಿರೋ ಪೌಡರ್ ಏನಿಲ್ಲ ಅಂದ್ರೂ ಕೂಡ ನಮಗೆ ಒಂದು 3 ಮಂತ್ಸ್ ಅಂತೂ ಬರುತ್ತೆ. 3 ಮಂತ್ಸ್, 3 to 4 months ಅಂತೂ ಬರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ ನೀಟಾಗಿ ಹುರ್ಕೊಂಡಿದ್ದೀನಿ, ಚೆನ್ನಾಗಿ ಸ್ಮೆಲ್ಲೆಲ್ಲ ಬರ್ತಾಯಿದೆ. ಇದಾದಮೇಲೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಲಾಸ್ಟಲ್ಲಿ ಹುರ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ವಾಲ್ನಟ್ಸ್, ಗೋಡಂಬಿ, pumpkin seeds, sunflower seeds, flax seeds and watermelon seeds. ಹಂಗೆ ಇದರಲ್ಲಿ ನಾನು ಮೆಂತೆಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ, ಪಿಸ್ತಾ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಕೂಡ ನೀಟಾಗಿ ರೋಸ್ಟ್ ಮಾಡಬೇಕಾಗುತ್ತೆ. ಇದನ್ನು ಜಾಸ್ತಿ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡ್ರೈ ಫ್ರೂಟ್ಸ್ನ ಸ್ವಲ್ಪ ಬೆಚ್ಚಗಾದರೆ ಸಾಕು. ಲಾಸ್ಟಲ್ಲಿ ನಾನು ಕಸಕಸೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, because ಗಸಗಸೆ ಬೇಗನೆ ಹುರಿದೋಗ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡು ಇದಿಷ್ಟನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಮಿಕ್ಸಿನೇ ಮಾಡೋಣ ಅಂತೇಳಿ ಡ್ರೈ ಫ್ರೂಟ್ಸ್ ಲಾಸ್ಟಿಗೆ ಹಾಕೋಣ ಅಂತ ಸಪ್ರೇಟ್ ಸಪ್ರೇಟಾಗಿ ನಾನು ಇದನ್ನು ಎತ್ತಿಟ್ಕೊಂಡೆ. ಬಟ್ ಮಿಕ್ಸಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಗೊತ್ತಾದ ಮೇಲೆ ನಾನಿಲ್ಲಿ ಹಿಟ್ಟನ್ನ ಮಿಷಿನಿಗೆ ಕಳಿಸಿದ್ದೆ. ನಮ್ಮ ಹಳ್ಳಿಯಲ್ಲಿ ನಿಜವಾಗ್ಲೂ ಜನ ಎಷ್ಟು ಅಪ್ಡೇಟ್ ಆಗಿದ್ದಾರೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಈ Malt ಪೌಡರ್ ಮಾಡುವಂಥ ಸಪ್ರೇಟ್ ಮಿಷಿನೇ ಇತ್ತಂತೆ. ಹೋದಾಗ ನನಗಂತೂ ತುಂಬ ಖುಷಿ ಆಯಿತು, ವಾವ್, ಒಡ್ರಾಗಿ ಹಿಟ್ಟು ಅಂತ ಅದ್ರ ಮಿಷಿನೇ ಸಪ್ರೇಟ್ ಇತ್ತಂತೆ. ನಮ್ಮ ಪಪ್ಪ ಹೇಳ್ತಾ ಇದ್ರು, ಎಷ್ಟೊಂದು ಅಪ್ಡೇಟ್ ಆಗಿದ್ದಾರೆ ಹಳ್ಳಿಯಲ್ಲಿ ಜನ, ಎಲ್ಲರೂ ಕುಡಿತಾ ಇದ್ದಾರೆ ಮಾಲ್ಟ್ನ ನೋಡು ಅಂತ ಹೇಳ್ತಾ ಇದ್ರು. ನಮ್ಮ ಹಳ್ಳಿಯಲ್ಲಿ ಒಳ್ಳೆ ಗಾಳಿ, ವ್ಯಾಯಾಮ ಎಲ್ಲ ನ್ಯಾಚುರಲಾಗಿ ಸಿಕ್ಕರೂ ಕೂಡ ಜನ ಎಷ್ಟೊಂದು ಅಪ್ಡೇಟ್ ಆಗಿದ್ದಾರೆ. ದಯವಿಟ್ಟು ಎಲ್ಲರೂ ಅಪ್ಡೇಟ್ ಆಗಿ ಈ ಒಂದು Malt ಪೌಡರ್ನ ನೀವು ಯೂಸ್ ಮಾಡಿ. ಇದನ್ನು ಒಂದಿನ ಪೂರ್ತಿ ಬೆಚ್ಚಗಿರುತ್ತಲ್ಲ, ಅದು ಆರಿದ ಮೇಲೆ ನೆಕ್ಸ್ಟ್ ಡೇ ನಾನು ಸಾಣಿಸ್ಬಿಟ್ಟು ಈ ರೀತಿ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನಲ್ಲಿ ಬಿಸಿನೀರನ್ನ ಕಾಯಕ್ಕಿಟ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3 ಚಮಚ Malt ಪೌಡರ್ನ ಮುಂಚೆನೇ ಈ ರೀತಿ ನೀರಲ್ಲಿ ಗಂಟಿಲ್ದಂಗೆ ಕಲಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಡೈರೆಕ್ಟಾಗಿ ಪೌಡರ್ನ ನೀರಿಗೆ ಹಾಕ್ಬಿಟ್ರೆ ಗಂಟು ಗಂಟಾಗೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡೋದು ಇದನ್ನು. ಸೊ ಇದನ್ನು ಈಗ ಕುದೀತಾ ಇರುವಂತಹ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು 10 ಮಿನಿಟ್ಸ್ ಇದನ್ನು ಕುದಿಸ್ಬೇಕಾಗುತ್ತೆ. ನಿಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ವಾಟರಿ ಕನ್ಸಿಸ್ಟೆನ್ಸಿ ಬೇಕಾ ಅಥವಾ ಒಂದು ಸ್ವಲ್ಪ ಅಂಬ್ಲಿ ಕನ್ಸಿಸ್ಟೆನ್ಸಿ ಬೇಕಾ ಅಥವಾ ಇನ್ನೂ ತಿಕ್ಕಾಗಿ ಬೇಕಾ ಅಂತಲೂ ಕೂಡ ನೋಡ್ಕೋಬೋದು. ಇನ್ನು ಈ ಪೌಡರ್ನ ನಾವು ಹೇಗೆಲ್ಲ ಯೂಸ್ ಮಾಡ್ಬೋದು ಅಂದರೆ ಮಜ್ಜಿಗೆ ಜೊತೆನೂ ಹಾಕ್ಕೊಂಡು ಕುಡಿಬೋದು, ಹಾಲು ಜೊತೆ ಹಾಕ್ಕೊಂಡು ಕುಡಿಬೋದು. ಹಾಗೆ ಇದನ್ನು ಸೂಪ್ ಅಂದರೆ ಒಂದು ಒಳ್ಳೆ ವೆಜಿಟೇಬಲ್ ಸೂಪ್ ಮಾಡ್ತೀವಿ ಗೊತ್ತಾ, ಅದರಲ್ಲೂ ಹಾಕ್ಕೊಂಡು ಕುಡಿಬೋದು. ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್ ಆ್ಯಂಡ್ ಹೆಲ್ದಿ ಕೂಡ. ಇನ್ನೂ ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಅಲ್ವಾ. ಸೊ ಸೂಪ್ ಥರನೂ ಕೂಡ ನೀವು ಮಾಡಿಕೊಂಡು ಕುಡಿಬೋದು.
ಸಿಕ್ಕಾಪಟ್ಟೆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ ಒಂದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ. ಇದಕ್ಕೆ ನೀವು ಸಾಲ್ಟ್ ಬೇಕಿದ್ರೂ ಹಾಕ್ಕೋಬೋದು ಅಥವಾ ಬೆಲ್ಲನೂ ಕೂಡ ಸೇರಿಸ್ಕೋಬೋದು. ಆರ್ಗ್ಯಾನಿಕ್ ಬೆಲ್ಲನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಸೇರಿಸ್ಕೊಂಡ್ರೆ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ಕುಡಿಬೇಕಾದ್ರೆ ಆ ಒಂದು ಫೀಲೇ ಬೇರೆ. ನಿಜವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ಇದಕ್ಕೆ ಅಡಿಕ್ಟ್ ಆಗಿಬಿಡ್ತೀರಾ, ಅಷ್ಟು ಟೇಸ್ಟಿಯಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಒಂದು Malt. ನಮ್ಮ ಮನೇಲಿ ಎಲ್ಲರೂ ಸಹ ಇದನ್ನು ತಗೊಳ್ತಾ ಇದ್ದೀವಿ. ಇನ್ನು ಇದಾದ ಮೇಲೆ ಸಂಜೆ ಆಗಿತ್ತು. ಸೊ ಹೊರಗಡೆ ಹೋಗೋಣ, ತುಂಬಾ ಬೋರ್ ಆಗ್ತಾಯಿತ್ತು. ಯಾಕಂದರೆ ಈಗ ಮಳೆಗಾಲದ ಟೈಮಲ್ಲಿ ಭತ್ತ ಕಟಾವ್ ಆದಮೇಲೆ ನಮ್ಮೂರಲ್ಲಿ ಬಾತ್ಕೋಳಿಗಳನ್ನ ತೊಗೊಂಬರ್ತಾರೆ. ಅಂದರೆ ಅದನ್ನು ಮೇಯ್ಸೋದಕ್ಕೆ ಅಂತೇಳಿ ಕರ್ಕೊಂಬರ್ತಾರೆ. ಸೊ ನಮ್ಮ ಗದ್ದೆಯಲ್ಲಿ ಬಾತ್ಕೋಳಿಗಳು ಬಂದಿದೆ ಅಂತ ಗೊತ್ತಾಯಿತು. ಹಾಗಾಗಿ ನನಗೆ ಅದು ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ, ತುಂಬಾ ಚೆಂದ ಸಖತ್ತಾಗಿರುತ್ತೆ ಬಾತ್ಕೋಳಿ. ಹಾಗಾಗಿ ನಾನು ಅದನ್ನು ನೋಡೋಣ ಅಂತೇಳಿ ನನ್ನ ಹಸ್ಬೆಂಡಿಗೆ ಹಠ ಮಾಡಿ ಕರ್ಕೊಂಡೋದೆ. ಸಿಕ್ಕಾಪಟ್ಟೆ ಚಳಿ ಗಾಳಿ, ಶೀತದ ಗಾಳಿ ಊದ್ತಾ ಇತ್ತು, ಆದ್ರೂ ಕೂಡ ಅದರಲ್ಲೇ ಹೋದ್ವಿ. ಬಾತ್ಕೋಳಿಗಳು ಇನ್ನೂ ಟೆಂಟಿಗೆ ಹೋಗಿದ್ರೆ ನನಗೆ ಅಲ್ಲಿ ಎಲ್ಲ ಒಟ್ಟಿಗೆ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಇನ್ನೂ 6:30 ಆಗಿತ್ತು ನಾವು ಹೋದಾಗಲೇ, ಆದ್ರೂ ಕೂಡ ಟೆಂಟಿಗೆ ಹೋಗಿದ್ದಿಲ್ಲ ಇವು, ಇನ್ನೂ ಅಲ್ಲೇ ಮೇಯ್ತಾ ಇದ್ವು ಗದ್ದೆಯಲ್ಲಿ. 7 o'clock ಅನ್ನೋ ಹಾಗೆ ಹೋಗ್ತಾವಂತೆ. ಎಷ್ಟೊಂದು ಬಾತ್ಕೋಳಿಗಳಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಬಟ್ ಆದ್ರೂ ಕೂಡ ಅವ್ರ ಓನರ್ ಮಾತನ್ನ ಎಷ್ಟು ಚೆನ್ನಾಗಿ ಕೇಳುತ್ತೆ ಗೊತ್ತಾ? ನನಗಂತೂ ತುಂಬಾ ಖುಷಿ ಆಯಿತು ನೋಡಿಬಿಟ್ಟು. ಸೊ ಎಷ್ಟು ಮೇಯ್ತಾ ಇದೆ ಅಂದರೆ ಮಾರ್ನಿಂಗ್ 10, 10:30ಯಿಂದ ಇದನ್ನು ಗದ್ದೆ ಒಳಗಡೆ ಬಿಡ್ತಾರಂತೆ. ಸೊ ಸಂಜೆ 6, 6:30ವರೆಗೂ ಇದು ತಿಂತಾನೇ ಇರುತ್ತೆ, ತಿಂತಾನೇ ಇರುತ್ತೆ, ಮೇಯ್ತಾನೇ ಇರುತ್ತೆ, ಮೇಯ್ತಾನೇ ಇರುತ್ತೆ. ಏನೇನು ತಿನ್ನುತ್ತೆ ಇದು ಈ ರೀತಿ ಗದ್ದೆ ಒಳಗಡೆ ಅಂತ ನಾವು ಕೇಳಿದ್ವಿ ಅವ್ರನ್ನ. ಇದು ಅದರಲ್ಲಿರೋ ಹುಳ ಉಪ್ಪಡೆ, ಆಮೇಲೆ ಅರ್ಥವಾಮ್ಸ್ ಇರುತ್ತಲ್ಲ, ಎರೆಹುಳ ಅದು, ಆ್ಯಂಡ್ ಕೆಲವೊಂದು ಭತ್ತದ ಕಾಳುಗಳು ಬಿದ್ದಿರುತ್ತೆ ಹೊಲದಲ್ಲಿ, ಅದನ್ನೆಲ್ಲ ಮೇಯುತ್ತೆ. ಆ್ಯಂಡ್ ಸೈಡಿಗೆಲ್ಲ ಭತ್ತದ ಕಾಳುಗಳು ಇರುತ್ತೆ, ಇನ್ನೂ ಸ್ವಲ್ಪ ಲೇಟಾಗಿ ಬೆಳೆದಿರುತ್ತಲ್ಲ ಆ ಥರದ್ದು ಸೈಡಿಗೆ ಭತ್ತದ ಕಾಳುಗಳಿರುತ್ತೆ. ಆ್ಯಂಡ್ ಭತ್ತ ಕೊಯ್ಯುವಾಗ ಕೆಲವೊಂದಿಷ್ಟು ಭತ್ತ ಕೆಳಗಡೆ ಉದುರಿರುತ್ತಲ್ಲ, ಅದೆಲ್ಲದನ್ನು ಕೂಡ ಇವು ಮೇಯ್ತವಂತೆ. ಸೊ ನೀವು ನೋಡ್ತಾ ಇರ್ಬೋದು, ಅವರು ಈ ಕಡೆ ಗದ್ದೆಗೆ ಕರ್ಕೊಂಬರ್ತಾ ಇದ್ದಾರೆ. ಏನಿಲ್ಲ, ಅದು ಭತ್ತದ ಚೆಂಟೆ ಏನಿದೆ ಅದನ್ನು ತಗೊಂಡು ಯಾವ ಸೈಡ್ ಅವು ಹೋಗ್ತಾ ಇದೆ ಆ ಸೈಡ್ ಹಿಂಗೆ ಹಾಕಿದರೆ ಸಾಕು, ಅವು ಈ ಕಡೆ ಬಂದುಬಿಡ್ತಾ ಇತ್ತು. ಅದು ಅವರ ಒಂದು ಸೈನ್ ಲ್ಯಾಂಗ್ವೇಜಲ್ಲಿ ಅವರು ಕೂಗ್ತಾ ಇದ್ದರು. ಸೊ ಹಾಗಾಗಿ ಅವು ಎಲ್ಲ ಒಂದೇ ಕಡೆಯೇ ಬರ್ತಾಯಿದ್ವು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಕ್ಯೂಟಾಗಿ ಕಲರು ಎಲ್ಲ ಬೇರೆ ಬೇರೆ ಕಲರ್ಸ್ ಇರುತ್ತೆ. ಬಟ್ ಈ ಒಂದು ಗದ್ದೆಯಲ್ಲಿ ಆಡಿ ವೈಟ್ ಇರೋವೆಲ್ಲ ಈ ರೀತಿ ಕೆಸರು ಮಾಡಿಕೊಂಡು ಎಲ್ಲ ಒಂದೇ ಕಲರ್ ಥರ ಕಾಣ್ತಾ ಇದೆ. ಬಟ್ ಆ್ಯಕ್ಚುಲಿ ಫುಲ್ ವೈಟ್ ಬಾತ್ಕೋಳಿ, ಆಮೇಲೆ ಬ್ಲ್ಯಾಕ್, ಬ್ಲ್ಯಾಕ್ ಆ್ಯಂಡ್ ವೈಟ್ ಈ ರೀತಿ ಇರುತ್ತೆ. ಇದು ಟೆಂಟ್ ಒಳಗಡೆ ಹೋಗಿ ಕೂತ ಮೇಲೆ ಮಳೆ ಬಂದಾಗ ಅದು ಒಂಥರ ಸ್ನಾನ ಮಾಡ್ದಂಗೆ ಆಗುತ್ತೆ. ಆಗ ಇದ್ರದ್ದು ಒರಿಜಿನಲ್ ಕಲರ್ ಕಾಣುತ್ತೆ. ಸದ್ಯದರಲ್ಲಿ ನಾನು ಕೂಡ ಟೆಂಟ್ ಹತ್ರ ಹೋಗೋಣ,
ಆ್ಯಂಡ್ ಇದ್ರದ್ದು ಮೊಟ್ಟೆ ಕೂಡ ಇವರು ಮಾರ್ತಾರೆ. ನಾವು ಕೇಳಿದ್ವಿ, ನಾ 2 ಡೇಸ್ ಬಿಟ್ಟು ಬನ್ನಿ ಅಂತ ಹೇಳಿದರು. ಇದ್ರ ಮೊಟ್ಟೆಯಲ್ಲೂ ಕೂಡ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ ಫ್ರೆಂಡ್ಸ್. ನಮ್ಮನೇಲಿ ಯಾವಾಗಲೂ ಕೂಡ ತೊಗೊಳ್ತಾರೆ ಮೊಟ್ಟೆ. ಆ್ಯಂಡ್ ಅವರು ಈ ಒಂದು ಬಾತ್ಕೋಳಿ ಕೂಡ ತಿನ್ನೋದಕ್ಕೆ ಅಂತೇಳಿ ಕೊಡ್ತಾರೆ. ಬಟ್ ನಮ್ಮ ಮನೇಲಿ ಇತ್ತೀಚೆಗೆ ಅದನ್ನು ತಗೊಂಡು ಬರ್ತಾ ಇಲ್ಲ. ಬಟ್ ಮೊಟ್ಟೆ ಮಾತ್ರ ಕೊಡ್ತಾರೆ ಅವ್ರು ನಮಗೆ, ಯಾಕಂದರೆ ನಮ್ಮದೇ ಪ್ಯಾಡಿ ಫೀಲ್ಡಲ್ಲಿ ಮೇಯಿಸ್ತಾ ಇರ್ತಾರಲ್ಲ, ಹಾಗಾಗಿ. ಬಟ್ ನಾವೇನು ಫ್ರೀಯಾಗಿ ಇಸ್ಕೊಂಬರಲ್ಲ, ಅಮೌಂಟು ಕೊಡಬೇಕಾಗುತ್ತೆ. ಅಮೌಂಟು ಕೂಡ ಕಾಸ್ಟ್ಲಿ ಇದೆ, 10 ರುಪಿ ಒನ್ನೋ ಎಷ್ಟೋ ಇರಬೇಕು ಅಂತ ಅನಿಸುತ್ತೆ. ಇನ್ನು ಇವರು ಈ ಮೊಟ್ಟೆಗಳನ್ನ ತಮಿಳ್ನಾಡಿಗೆ ಕಳಿಸ್ತಾರಂತೆ, ಅಲ್ಲಿ ತುಂಬಾ ಕಾಸ್ಟ್ಲಿ. ಈ ಒಂದು ವೆದರ್ ತುಂಬ ಚಳಿ ಇರೋದ್ರಿಂದ ಇದು ತುಂಬ ಹೀಟ್, ಇದ್ರ ಮೊಟ್ಟೆ ತಿನ್ನೋದ್ರಿಂದ ಬಾಡಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ತುಂಬಾ ಚಳಿ ಇರೋದ್ರಿಂದ ಆ ಜನರು ಈ ಮೊಟ್ಟೆ ಚಳಿ ಪ್ರದೇಶಗಳಲ್ಲೆಲ್ಲ ಈ ಒಂದು ಬಾತುಕೋಳಿ ಮೊಟ್ಟೆನ ಡೈಲಿ ಯೂಸ್ ಮಾಡ್ತಾರಂತೆ. ಆ್ಯಂಡ್ ಇದರಿಂದ ಬಾಡಿ ಹೀಟ್ ಆಗೋದ್ರಿಂದ ಅವ್ರಿಗೆ ಚಳಿ, ಶೀತ ಮೈ ಅನ್ನೋರು ಯಾರೆಲ್ಲ ಇರ್ತಾರಲ್ಲ ಅವ್ರಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾಗಿ ಇವರು ಇಲ್ಲಿಂದ ಮೊಟ್ಟೆಗಳನ್ನ ಅಲ್ಲಿಗೆ ಕಳಿಸ್ಕೊಡ್ತಾರೆ. ತುಂಬ ಬಾತ್ಕೋಳಿಗಳಿರುತ್ತೆ ಫ್ರೆಂಡ್ಸ್. ಒಂದೊಂದು ಟೆಂಟಲ್ಲೇ ಏನಿಲ್ಲ ಅಂದ್ರೂ ಒಂದು 1000 ಮೇಲೇ ಇರುತ್ತೆ ಅಂತ ಅನಿಸುತ್ತೆ, ಇನ್ನೂ ಜಾಸ್ತಿನೇ ಇರುತ್ತೆ ಅನಿಸುತ್ತೆ. ತುಂಬ ಬಾತ್ಕೋಳಿಗಳಿರುತ್ತೆ ಎಲ್ಲ ಗದ್ದೆಗಳಲ್ಲೂ. ಅವರಿಗೆ ನಾವು ಅನ್ಕೊತೀವಿ ಈ ಮಳೆಯಲ್ಲಿ ಅವ್ರು ಹೇಗಿರ್ತಾರೋ ಏನೋ ಅಂತೇಳಿ, ಈ ಚಳಿ ಮಳೆಯಲ್ಲಿ ಟೆಂಟ್ ಹಾಕ್ಕೊಂಡು ಹೇಗೆ ಅವ್ರ ಜೀವನ ಅಂತ. ಬಟ್ ಅವರಿಗೆ ಮಳೆ ಬಂದ್ರೇ ಚೆನ್ನಾಗಂತೆ, ಬಾತ್ಕೋಳಿಗಳು ಚೆನ್ನಾಗಿ ಮೇಯುತ್ತೆ ಮಳೆ ಇದ್ದರೆ. ಒಂದು ಕೆಸರಲ್ಲಿ ಹುಳ ಉಪ್ಪಡೆ ಅವೆಲ್ಲ ಇರುತ್ತಲ್ಲ ಮಳೆ ಬಂದಾಗ, ಆವಾಗಲೇ ಚೆನ್ನಾಗಿ ನಮಗೆ ಅಂತ ಹೇಳ್ತಾಯಿದ್ರು. ಈಗ ಟೆಂಟ್ ಬಂದು ಈ ಕಡೆ ಸೈಡ್ ಹಾಕ್ತೀವಿ, ಹತ್ರನೇ ಆಗುತ್ತೆ, ಇಲ್ಲಿಗೆ ಬನ್ನಿ 2 ಡೇಸ್ ಬಿಟ್ಟು ಅಂತ ಹೇಳಿದರು. ನನ್ನ ಹಸ್ಬೆಂಡು ಆಯಿತು ಇನ್ನು 2 ಡೇಸ್ ಬಿಟ್ಟು ಬರ್ತೀವಿ, ಆವಾಗ ಮೊಟ್ಟೆ ತೊಗೊಂಡು ಹೋಗ್ತೀವಿ ಅಂತ ಹೇಳಿ ನಾವು ಕೂಡ ಅಲ್ಲಿ ಒಂದು ನೇಚರ್ನ ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ನಾನಿಲ್ಲಿ ಇವತ್ತು ಹೈ ಪ್ರೋಟೀನ್ ಸ್ಯಾಲೆಡ್ನ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಊಟ ಮಾಡೋದನ್ನು ನಾನು ಬಿಟ್ಟಿದ್ದೀನಿ. ಸೊ ಸ್ಯಾಲೆಡ್ ಅಥವಾ Malt ಈ ರೀತಿ ತೊಗೊಳ್ತಾ ಇದ್ದೀನಿ. ಸೊ ನನ್ನ ಡೈಲಿ ವ್ಲಾಗ್ಸ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮಗೆ ಗೊತ್ತಿರುತ್ತೆ. ನಾನಿದಕ್ಕೆ ಟೊಮ್ಯಾಟೊ, ಆನಿಯನ್, ಕ್ಯಾರೆಟ್ ಹಾಗೆ ಸೌತೆಕಾಯಿ, ಗ್ರೀನ್ ಚಿಲ್ಲಿನ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಹಾಕ್ಕೊಂಡು ಈಗ ಒಂದು ಮಿಕ್ಸಿ ಜಾರ್ಗೆ ಇದ್ರ ಡ್ರೆಸ್ಸಿಂಗಿಗೋಸ್ಕರ ಸ್ವಲ್ಪ ಟೊಮ್ಯಾಟೊನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಕಾಬೂಲ್ ಚನಾನ ಯೂಸ್ ಮಾಡ್ತಾ ಇದ್ದೀನಿ ನಾನು. ಫಸ್ಟಿಗೆ ಇದನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಕಾಬೂಲ್ ಚನಾನ ನಾನು ಬೇಯಿಸ್ಕೊಳ್ಳುವಾಗಲೂ ಕೂಡ ಉಪ್ಪು ಹಾಕ್ಕೊಂಡಿದ್ದೀನಿ. ದಯವಿಟ್ಟು ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ನಮ್ಮ ಮಮ್ಮಿ ಕೂಡ ಬೈದರು, ಯಾಕಂದರೆ ಚೂರು ಸಾಲ್ಟ್ ಜಾಸ್ತಿ ಆಗಿಬಿಟ್ಟಿತ್ತು ನಾನು ಮಾಡಿರೋ ಈ ಸಲಾಡ್ಗೆ. ಡ್ರೆಸ್ಸಿಂಗಿಗೋಸ್ಕರ ಮಿಕ್ಸಿ ಜಾರ್ಗೂ ಕೂಡ ಒಂದು ಸ್ವಲ್ಪ ಕಾಬೂಲ್ ಚನಾನ ಹಾಕ್ಕೊಂಡು ಇನ್ನು ಉಳಿದಿರುವಂಥ ಕಾಬೂಲ್ ಚನಾನೆಲ್ಲ ಸ್ಯಾಲಡ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ವೆಜಿಟೇರಿಯನ್ಸ್ಗೆ ಒಂದು ಹೈ ಪ್ರೋಟೀನ್ ಸ್ಯಾಲಡ್ ತಿನ್ನಬೇಕು ಅಂತಂದರೆ ಈ ರೆಸಿಪಿ ಸಕ್ಕದಾಗಿತ್ತು ಫ್ರೆಂಡ್ಸ್. ಟೇಸ್ಟ್ ಅಂತೂ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಯಿತು. ಅವರೆಲ್ಲ ಊಟದ ಜೊತೆ ಕೋಸಂಬರಿ ಥರ ತಿಂದರು, ನಾನು ಬರೀ ಇದನ್ನಷ್ಟೇ ತಿಂದೆ.
ಇನ್ನು ಇದಕ್ಕೆ ನೀವು ಚಾಟ್ ಮಸಾಲ, ಗರಂ ಮಸಾಲ ಹಾಗೆ ಲೆಮನ್ ಕೂಡ ಸೇರಿಸ್ಕೋಬೋದು. ನಾನಿವತ್ತು ಇಲ್ಲಿ ಸೇರಿಸ್ಕೊಳ್ತಾ ಇಲ್ಲ. ಇನ್ನು ಒಂದು ಮಿಕ್ಸಿ ಜಾರ್ಗೆ ಟೊಮೆಟೊ ಮತ್ತು ಕಾಬೂಲ್ ಚನ್ನನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಮೊಸರು ಸೇರಿಸ್ಕೊಂಡು ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಈ ಒಂದು ಸ್ಯಾಲೆಡ್ಗೆ ಡ್ರೆಸ್ಸಿಂಗ್ ಅನ್ನೋದು ರೆಡಿ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಬ್ಯಾಲೆನ್ಸ್ಡ್ ಮೀಲ್ ತಿನ್ನಬೇಕು ಅಂತ ಅಂದರೆ ಈ ರೀತಿ ಒಂದು ಸ್ಯಾಲಡ್ಗಳನ್ನ ನೈಟ್ ಟೈಮು ಉಪಯೋಗಿಸೋದ್ರಿಂದ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ನೀವು ಇದ್ರ ಬದಲಿಗೆ ಕಾಬೂಲ್ ಚನಾ ಬದಲಿಗೆ ಕಡಲೆಕಾಳು ಯೂಸ್ ಮಾಡ್ಬೋದು ಅಥವಾ ಬಟಾಣಿ ಯೂಸ್ ಮಾಡ್ಬೋದು, ಹೆಸರು ಕಾಳನ್ನ ಯೂಸ್ ಮಾಡ್ಬೋದು. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಆ್ಯಂಡ್ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ನು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಕಲರ್ಫುಲ್ಲಾಗೂ ಇತ್ತು, ತುಂಬಾ ಟೇಸ್ಟಿಯಾಗೂ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಟೇಸ್ಟು. ನಾನು ಜಾಸ್ತಿ ಸ್ಯಾಲಡ್ಗಳನ್ನ ಈ ರೀತಿ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಡು ತಿಂತಾ ಇರಲಿಲ್ಲ. ಫಸ್ಟಿಗೆ ಜಸ್ಟು ಸಾಲ್ಟು, ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಈ ರೀತಿ ಅಷ್ಟೇ ಹಾಕ್ಕೊಂಡು ತಿಂತಾಯಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಡ್ರೆಸ್ಸಿಂಗ್ ಮಾಡ್ಕೊಂಡು ತಿನ್ನೋದಕ್ಕೆ ಟ್ರೈ ಮಾಡಿದೆ. ಟೇಸ್ಟ್ ಚೆನ್ನಾಗಿರ್ಬೋದು. ಎಲ್ಲ ಯೂಟ್ಯೂಬ್ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸ್ತಾ ಇರ್ತಾರಲ್ವ ಈ ಥರ ಡ್ರೆಸ್ಸಿಂಗ್ ಮಾಡೋದನ್ನು, ಹಾಗಾಗಿ ನಾನು ಕೂಡ ಟ್ರೈ ಮಾಡಿದೆ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಖಂಡಿತ ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ನಿಮಗೆ ಬರೀ ಸ್ಯಾಲಡ್ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ಈ ರೀತಿ ಮಾಡಿಕೊಂಡು ನೀವು ಪಲ್ಯ ಥರನೂ ಕೂಡ ಊಟದ ಜೊತೆ ಇಟ್ಕೊಂಡ್ರೆ ಅದು ಕೂಡ ನಿಮಗೆ ಬಾಡಿಗೆ ಒಂದು ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್. ಅಂದರೆ ನೀವು ಜಸ್ಟ್ ಕೆಲವೊಬ್ಬರು ಒಂದೊಂದು ಸಲ ಅನ್ನ ರಸಮ್ಮು ಈ ರೀತಿ ಮಾಡ್ತಾ ಇರ್ತೀರ, ಈ ರೀತಿ ತಿಂತಾ ಇರ್ತೀರ ಟೈಮ್ ಇಲ್ಲದೆ ಇರುವಾಗ. ಆ ಟೈಮಲ್ಲಿ ರೈಸ್ ಮತ್ತು ರಸಮ್ ಜೊತೆಗೆ ಸೈಡ್ಸಿಗೆ ಈ ರೀತಿ ಕಾಬೂಲ್ ಕಡಲೆಕಾಳು ಅಥವಾ ಹೆಸರು ಕಾಳು ಈ ರೀತಿ ವೆಜಿಟೇಬಲ್ಸಿಂದ ಫೈಬರ್ ಕೂಡ ಸಿಕ್ಕಂಗಾಗುತ್ತೆ. ಈ ಕಾಬೂಲು ಹೆಸರು ಕಾಳು ಇದರಲ್ಲೆಲ್ಲ ಪ್ರೋಟೀನ್ ಕೂಡ ಸಿಕ್ಕಂಗಾಗುತ್ತೆ. ನಿಮಗೆ ಒಂದು ಬ್ಯಾಲೆನ್ಸ್ಡ್ ಹೆಲ್ದಿ ಸ್ಯಾಲಡ್ ಅಂತಲೇ ಹೇಳ್ಬೋದು. ನನಗಂತೂ ಟೇಸ್ಟ್ ಮಾಡೋ ತನಕ ಸಮಾಧಾನನೇ ಇರಲಿಲ್ಲ, ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಪ್ಲೇಟಿಂಗೇ ಅಷ್ಟು ಕಲರ್ಫುಲ್ಲಾಗಿತ್ತು. ನಿಜವಾಗ್ಲೂ ನನಗೆ ಗೊತ್ತಿತ್ತು ಇದು ಪಕ್ಕಾ ಟೇಸ್ಟ್ ಸೂಪರಾಗಿರುತ್ತೆ ಅಂತ. ಹಾಗೆ ಟೇಸ್ಟ್ ಕೂಡ ಮಾಡಿದೆ, ಸಕ್ಕತ್ತಾಗಿತ್ತು ಫ್ರೆಂಡ್ಸ್ ಟೇಸ್ಟ್ ಅಂತೂ. ಸೊ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನಾನು ನೆನ್ಪು ಮಾಡಲಿಲ್ಲ ಅಂದರೆ ನೀವು ಲೈಕೇ ಮಾಡೋದಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye.